ಸರ್ವರಿಗೂ ನಮಸ್ಕಾರ. ನಾನು ಶ್ರೇಯಾ. ನಾನಿವತ್ತು ಮಹಿಳಾ ದಿನಾಚರಣೆಯ ಪ್ರಯುಕ್ತ ಶುಭಾಶಯಗಳೊಂದಿಗೆ ಬಂದಿರುವಂಥದ್ದು. ಹಾಗೆಯೇ ಎಲ್ಲರ ಧ್ವನಿ ಆಗ್ತಾ ಇರುವಂತಹ ವಿಚಾರ ಯಾವುದು ಅಂತ ಹೇಳಿದರೆ, ಸೌಜನ್ಯಳ ಒಂದು ಜಸ್ಟಿಸ್ಗಾಗಿ ಎಲ್ಲರೂ ಧ್ವನಿ ಆಗ್ತಾ ಇದ್ದಾರೆ. ಅದು ಸಾಮಾಜಿಕ ಜಾಲತಾಣ ಆಗಿರಬಹುದು, ಅಥವಾ ನೇರವಾದಂತಹ ಹೋರಾಟ ಆಗಿರ್ಬೋದು, ಅಥವಾ ಇನ್ನಿತರ ಸಂಘ ಸಂಸ್ಥೆಯ ಒಂದು ಮುಖೇನ ಆಗಿರಬಹುದು. ಎಲ್ಲರೂ ಕೂಡ ಧ್ವನಿ ಆಗ್ತಾ ಇರೋದ್ರಿಂದ ನಾವು ಕೂಡ ಅದಕ್ಕೆ ಬದ್ಧರಾಗಿ ನಾವು ಧ್ವನಿ ಆಗೋಣ ಅಂತ ಹೇಳಿ. ಯಾಕೆಂತ ಹೇಳಿದ್ರೆ, ಪ್ರತಿಯೊಬ್ಬ ಮನೆ ಮನೆಗಳಲ್ಲೂ ಹೆಣ್ಣು ಮಕ್ಕಳಿರೋದ್ರಿಂದ ಹೆಣ್ಣು ಮಕ್ಕಳಿಗೆ ಅತ್ಯಂತ ಒಂದು ಅಭದ್ರತೆ ಏನಿದೆ ಅದು ಕಾಡ್ತಾ ಇರುವಂಥದ್ದೇ. ಹಿಂದಿನ ಕಾಲದಲ್ಲಿ ನಾವು ನೋಡ್ತಾ ಇರ್ಬೋದು, ಒಂದೊಂದು ಮನೆಯಲ್ಲಿ 3-4 ಹೆಣ್ಣು ಮಕ್ಕಳಿದ್ರು ಆ ಒಂದು ಭಯ ಇರಲಿಲ್ಲ. ಆದರೆ ಇರುವಂತಹ ವಿಚಾರ ನಿಮ್ಗೆ ಗೊತ್ತೇ ಇದೆ. ದಿನ ಬೆಳಗಾದರೆ ಆ ವಿಚಾರದ ಬಗ್ಗೆ ಚರ್ಚೆಗಳು ಆಗ್ತಾನೇ ಇದೆ, ಒಂದೊಂದು ರೀತಿಯಾದಂತಹ ತಿರುವುಗಳನ್ನು ಪಡ್ಕೊಳ್ತಾ ಇದೆ. ಹೌದು, ನಾನು ಮಾತನಾಡ್ತಿರುವಂತಹದ್ದು ಸೌಜನ್ಯಾಳ ಪರವಾಗಿ ಜಸ್ಟಿಸ್ ಕೇಳುವಂತಹ ವಿಚಾರ. ಅವಳಿಗೆ ಸಿಗಲೇಬೇಕಾದಂತಹ ನ್ಯಾಯ ಸಿಗಲೇಬೇಕು ಅನ್ನುವಂತಹ ದೃಷ್ಟಿಕೋನದಿಂದ ಆ ಒಂದು ವಿಚಾರದ ಬಗ್ಗೆ ಮಾತನಾಡೋಣ ಅಂತ ಅನಿಸ್ತು. ಹಾಗಾಗಿ ನಿಮ್ಮ ಮುಂದೆ ಇದ್ದೀನಿ. ಯಾಕೆ ಮಾತನಾಡಬೇಕು ಅಂತ ಹೇಳಿದರೆ, ಎಲ್ಲರೂ ಧ್ವನಿ ಆಗ್ತಾ ಇರುವಂತಹ ವಿಚಾರದಲ್ಲಿ ನನ್ನ ಧ್ವನಿ ಕೂಡ ಇರಲಿ ಅನ್ನುವಂಥದ್ದು. ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಅಷ್ಟೇ, ಹಾಗೇನೆ ನೇರವಾದಂಥ ಹೋರಾಟ ಕೂಡ ನಡೀತಾ ಇದೆ. ಹಾಗೇನೆ ಇನ್ನಿತರ ಸಂಘ ಸಂಸ್ಥೆಯ ಮುಖೇನ ಕೂಡ ಹೋರಾಟಗಳು ನಡೀತಾ ಇದೆ. ಇಲ್ಲಿ ಜಾತಿ ಭೇದ ನೀತಿ ಯಾವುದೂ ಬರೋಲ್ಲ ನಮಗೆ ಬರುವಂತಹದ್ದು ಇಷ್ಟೇನೆ. ನಿನ್ನೆ ನಡೆದಿರುವಂತಹ ಸೌಜನ್ಯಾಳ ವಿಚಾರ ಏನಿದೆ ಅದು ಇವತ್ತಿನ ಒಂದು ಇಂದಿನ ನಮ್ಮ ನಮ್ಮ ಮನೆಯಲ್ಲಿ ಇರುವಂತಹ ಮಕ್ಕಳ ವಿಚಾರವನ್ನು ಕೂಡ ತೆಗೊಂಡು ನಾವು ಮಾತನಾಡಲೇಬೇಕಾಗತ್ತೆ. ಎಲ್ಲರ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ದೇ ಇದ್ದಾರೆ, ಮಗಳಿಲ್ಲದೆ ಇರಬಹುದು, ಆದರೆ ಹೆಣ್ಣು ಮಕ್ಕಳು ಸ್ತ್ರೀಯರು ಇದ್ದೇ ಇರ್ತಾರಲ್ವ, ಅದು ಕೇವಲ ಮಕ್ಕಳೇ ಆಗಬೇಕು ಅಂತ ಏನಿಲ್ವಲ್ಲ. ಹಾಗಾಗಿ ನಾನು ಮಾತನಾಡ್ತಿರುವಂತಹದ್ದು ನಮ್ಮ ನಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಕಾಪಾಡುವಂತಹ ಒಂದು ಜವಾಬ್ದಾರಿಗಳು ನಮ್ಮ ಕೈಯಲ್ಲಿದೆ, ನಮ್ಮ ಹೆಗಲಲ್ಲಿ ಇರೋದ್ರಿಂದ. ಯಾಕೆಂತ ಹೇಳಿದರೆ, ಸಮಾಜವನ್ನು ರಕ್ಷಣೆ ಮಾಡಬೇಕಾದಂತಹವರೇ ಸಮಾಜಘಾತುಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ರೆ ನಾವು ನ್ಯಾಯವನ್ನು ಎಲ್ಲಿ ಕೇಳಬೇಕು ಅನ್ನುವಂತಹ ಪ್ರಶ್ನೆ ಬಂದೇ ಬರುತ್ತಲ್ವ. ಹಾಗಾಗಿ ನ್ಯಾಯ ಅನ್ನುವಂತಹ ಒಂದು ವ್ಯವಸ್ಥೆ ಏಕರೂಪವಾಗಿ ಇಲ್ಲದೆ ಹೋದ ಪಕ್ಷದಲ್ಲಿ ನಾವು ನಾವೇ ಆಗಿ ಸ್ವತಃ ನಮ್ಮ ಒಂದು ದೃಷ್ಟಿಕೋನದಲ್ಲಿ ಯೋಚನೆ ಆಲೋಚನೆಗಳನ್ನ ಮಾಡಿಕೊಂಡು ನಮ್ಮ ಹೆಣ್ಣು ಮಕ್ಕಳನ್ನ ಯಾವ ರೀತಿಯಾಗಿ ಕಾಪಾಡ್ಕೊಳ್ಬೇಕು ಅನ್ನುವಂತಹದ್ದು ಬಂದೇ ಬರುತ್ತೆ. ಇದು ಎಚ್ಚೆತ್ತುಕೊಳ್ಳುವಂತಹ ಸಮಯ ಆಗಿರುತ್ತೆ. ಯಾಕೆಂತೇಳಿದ್ರೆ, ಸೌಜನ್ಯಾಳ ತಾಯಿ ಅನುಭವಿಸುತ್ತಿರುವಂತಹ ನೋವು ನಾಳೆ ದಿನ ನಮ್ಮ ಮನೆಯಲ್ಲೂ ಆಗಬಾರ್ದು, ಅಥವಾ ಪಕ್ಕದ ಮನೆಯಲ್ಲೂ ಆಗಬಾರ್ದು, ಅಥವಾ ಇಡೀ ಸಮಾಜದಲ್ಲಿ ದೇಶದಲ್ಲಿ ಆಗಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ನಾವು ಎಚ್ಚೆತ್ಕೊಳ್ತಾ ಹೋಗ್ಬೇಕಾಗತ್ತೆ.
ನೋಡಿ, ಹಿಂದಿನ ಕಾಲದಲ್ಲಿ ಸನಾತನ ಧರ್ಮವನ್ನು ನಾವು ನೋಡ್ತಾ ಹೋದಾಗ ಸನಾತನ ಧರ್ಮದಲ್ಲಿ ಸ್ತ್ರೀಯರಿಗೆ ದೇವತೆಯ ಸ್ಥಾನವನ್ನು ಕೊಟ್ಟಿರುವಂತಹದ್ದು ಕಾಣಬಹುದು. ಯತ್ರ ನಾರ್ಯಸ್ತೆ ಪೂಜಂತೆ ರಮಂತೆ ತತ್ರ ದೇವತಾ ರಮತೆ ಹೇ ಅಂತಂದ್ರೆ ಎಲ್ಲಿ ನಾರಿಯರನ್ನ ಪೂಜಿಸ್ತೇವೆಯೋ ಅಲ್ಲಿ ದೇವರು ನೆಲೆಸ್ತಾರೆ ಅನ್ನುವಂಥದ್ದು. ನಾವು ಪುರಾಣಗಳನ್ನ ಓದ್ತಾ ಇರ್ತೀವಿ, ಸನಾತನ ಧರ್ಮದ ಬಗ್ಗೆ ನಾವು ತಿಳ್ಕೊಳ್ತಾನೆ ಬರ್ತಾ ಇರ್ತೀವಿ. ನಮ್ಮ ಒಂದು ಶೈಕ್ಷಣಿಕ ವ್ಯವಸ್ಥೆಯಲ್ಲಿ ಅದಿದೆಯಲ್ವಾ, ಆ ಪಾಠ ಪ್ರವಚನಗಳು ದಿನನಿತ್ಯ ಬರ್ತಾ ಇದ್ದಾವೆ. ಗಾದೆ ಮಾತುಗಳನ್ನ ನಾವು ಕೇಳ್ತಾ ಹೋಗ್ತೀವಿ, ಅಥವಾ ಕೆಲವೊಂದು ಸರ್ವಜ್ಞನ ವಾಕ್ಯಗಳನ್ನು ನಾವು ಕೇಳ್ತಾ ಹೋಗ್ತೀವಿ. ಆದರೆ ನಾವು ಆ ಒಂದು ಜೀವನದಲ್ಲಿ ಅದನ್ನು ಅಳವಡಿಸ್ಕೊಳ್ತಾ ಇಲ್ಲ. ಯಾಕೆ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಹೇಗೆ, ಅದರ ಬಗ್ಗೆ ಆಲೋಚನೆ ಮಾಡೋದಿಲ್ಲ. ಅದು ಕೇವಲ ಆ ಸಂದರ್ಭಕ್ಕೆ ಮಾತ್ರ ಅನ್ವಯವಾಗ್ತಾ ಇರುವಂತಹದ್ದು. ಅದನ್ನು ನಾವು ಜೀವನದುದ್ದಕ್ಕೂ ಅದನ್ನು ಕಂಟಿನ್ಯೂ ಮಾಡುವಂತಹ ಮನೋಸ್ಥಿತಿ ನಮ್ಮಲ್ಲಿ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಕೆಲವೊಬ್ಬರಲ್ಲಿ ವಿಕೃತ ಮನಸ್ಸು ಅನ್ನುವಂಥದ್ದಿರುತ್ತೆ. ನಮ್ಮದು ನಾನು ನನ್ನದು ಅನ್ನುವಂತಹ ಕೇವಲ ಕೆಲವೊಂದು ಭಾವನೆಗಳಿರೋದ್ರಿಂದ, ಏನಾದ್ರಾಗ್ಲಿ ನಾನು ಚೆನ್ನಾಗಿರಬೇಕು ಅನ್ನುವಂತಹ ಭಾವನೆಗಳಿರೋದ್ರಿಂದ ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾದಂತಹ ಆಲೋಚನೆಗಳು ಖಂಡಿತವಾಗ್ಲೂ ಬರುತ್ತೆ. ಸ್ವೇಚ್ಛಾಚಾರವಾಗಿ ಬೆಳೆಯುವಂತಹ ಮಕ್ಕಳಿದ್ದಾರೆ, ಅವರಿಗೆ ಇದು ಅನ್ವಯ ಆಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ಬಡವರ ಮನೆಯ ಹೆಣ್ಣು ಮಕ್ಕಳೇನಿರ್ತಾರೆ ಅವರಿಗೆ ಇದು ತುಂಬಾನೇ ನಿರಾಶಾದಾಯಕ, ಹಾಗೇನೆ ತುಂಬ ನೋವನ್ನು ಅನುಭವಿಸ್ತಾ ಇರ್ತಾರೆ. ಈ ಒಂದು ನೋವು ಅನ್ನುವಂಥದ್ದು ಆ ಬಡವರ ಮನೆಯ ಒಂದು ಕುಟುಂಬಕ್ಕೆ ಮಾತ್ರ ಗೊತ್ತಾಗುತ್ತೆ. ದುಡ್ಡಿರುವಂತಹ ಸ್ಥಿತಿವಂತರ ಮನೆಯಲ್ಲಿ ಈ ರೀತಿಯಾದಂತಹ ಘಟನೆಗಳು ನಡೆದರೆ ಅದು ಅದು ಏನು ಹೇಳ ಹೆಸರಿಲ್ಲದೆ ಹೋಗ್ಬಿಟ್ಟಿರುತ್ತೆ. ಅದರ ಬಗ್ಗೆ ಆಲೋಚನೆ ಮಾಡೋದು ಅವ್ರು ಕಾಮನ್ ಆಗಿರುತ್ತೆ, ಅದು ಸಾಮಾನ್ಯ ಇರೋದ್ರಿಂದ ಅದು ಕಾಮನ್ ಆಗೇ ತಗೊಂಡು ಹೋಗ್ತಾ ಇರ್ತಾರೆ. ಆದರೆ ಬಡವರ ಮನೆಯ ಹೆಣ್ಣು ಮಕ್ಕಳ ರೀತಿ ಸೌಜನ್ಯಾಳ ರೀತಿಯಲ್ಲಿ ಆ ಒಂದು ನೋವು ಏನಾದರೂ ಬಂದರೆ ಖಂಡಿತವಾಗ್ಲೂ ತಡ್ಕೊಳ್ಳುವಂತಹ ಒಂದು ಮನೋಬಲ ಅವರಲ್ಲಿ ಇರೋದಿಲ್ಲ. ಹಾಗಾಗಿ ಸಮಾಜಘಾತುಕರೇನಿರ್ತಾರೆ, ಸಮಾಜಘಾತುಕರನ್ನ ಸಮಾಜ ರಕ್ಷಕರು ಅಂತ ನಾವೇನು ಕರಿತೀವಿ, ಸಮಾಜ ರಕ್ಷಣೆ ಮಾಡೋದಕ್ಕೆ ಅಂತ ಹೇಳಿ ಸರ್ಕಾರ ಅಪಾಯಿಂಟ್ ಮಾಡ್ಕೊಂಡಿರ್ತಾರಲ್ಲ, ಅಂಥವರು ಸಮಾಜಘಾತುಕರನ್ನ ರಕ್ಷಣೆ ಮಾಡ್ತಾ ಹೋದ್ರೆ ಸಮಾಜದಲ್ಲಿರುವಂತಹ ನಮ್ಮವರ ಗತಿ ಏನು? ನಮ್ಮನ್ನು ರಕ್ಷಣೆ ಮಾಡೋರು ಯಾರಿರ್ತಾರೆ? ನಮ್ಮ ಹೆಣ್ಣು ಮಕ್ಕಳ ಮನೆ ಹೆಣ್ಣು ಮಕ್ಕಳನ್ನು ರಕ್ಷಣೆ ಮಾಡೋರು ಯಾರು? ಆ ರಕ್ಷಣೆ ಮಾಡಿಕೊಳ್ಳುವಂಥ ಹೊಣೆ ನಮ್ಮ ಹೊಣೆ ಕೂಡ, ಹೊರೆ ಕೂಡ ನಮ್ಮದೇ ಆಗಿರುತ್ತೆ. ನಮ್ಮ ಒಂದು ಕಣ್ಣು ಮುಂದೆ ಮಕ್ಕಳು ಬೆಳೀತಾ ಹೋಗಬೇಕು. ಆ ಒಂದು ಸನ್ನಿವೇಶವನ್ನು ಎದುರಿಸುವಂತಹ ಒಂದು ಸ್ಥೈರ್ಯವನ್ನು ಅವರಿಗೆ ತುಂಬ್ತಾ ಹೋದರೆ ಖಂಡಿತವಾಗ್ಲೂ ಗೊತ್ತಿಲ್ಲ, ಅವರ ಸ್ವರಕ್ಷಣೆಯನ್ನು ಮಾಡಿಕೊಳ್ಳುವಂತಹ ಒಂದು ತರಬೇತಿಯನ್ನು ಮಕ್ಕಳಿಗೆ ನೀಡ್ತಾ ಹೋದರೆ, ಹೆಣ್ಣು ಮಕ್ಕಳಿಗೆ ನೀಡ್ತಾ ಹೋದರೆ ಬಹುಶಃ ಅವರನ್ನು ಅವರು ಪ್ರೊಟೆಕ್ಟ್ ಮಾಡ್ಕೊಳ್ತಾರೆ ಅನ್ನುವಂತಹದ್ದು ಖಂಡಿತವಾಗ್ಲೂ. ಯಾಕೆಂತ ಹೇಳಿದ್ರೆ ನ್ಯಾಯ ಅನ್ನುವಂಥದ್ದು ಏಕರೂಪ ವ್ಯವಸ್ಥೆ. ಆದರೆ ನ್ಯಾಯಾಂಗ ವ್ಯವಸ್ಥೆ ಏಕರೂಪವಾಗಿದೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನ್ಯಾಯವನ್ನು ಕೊಂಡುಕೊಳ್ಳುವಂತಹ ಒಂದು ಸಾಮರ್ಥ್ಯ ಹಣಕ್ಕಿದೆ. ಹಣ ಬಲ ಇರುವವರಿಗೆ ಹಣ ಬಲದ ಜೊತೆಗೆ ಕೆಲವೊಂದು ಏನು ರಾಜಕೀಯ ಬಲ ಆಗಿರ್ಬೋದು, ನಿಮಗೆ ಗೊತ್ತಿರುತ್ತೆ, ಈ ರೀತಿಯಾದಂಥ ಬಲಗಳಿರುವಂತಹ ಇರೋದ್ರಿಂದ ಸೊ ಏನು ಮಾಡೋಕ್ಕಾಗಲ್ಲ, ಬಡವರ ಸ್ಥಿತಿ ಏನು ಮಾಡೋಕ್ಕಾಗಲ್ಲ. ನೋಡಿ, ಸೌಜನ್ಯಳ ತಾಯಿ ಎಷ್ಟೊಂದು ನೋವಿನಲ್ಲಿ ಅಂಗಲಾಚಿ ಬೇಡ್ಕೊಳ್ತಾರೆ. ಆದರೆ ಸಾರ್ವಜನಿಕವಾಗಿ ಅವರು ಹೋರಾಟವನ್ನು ಮಾಡಿಕೊಂಡ್ರು ಅವಳಿಗೆ ಒಂದು ನ್ಯಾಯ ಸಿಕ್ಕಿಲ್ಲ ಅಲ್ವಾ? ಸೊ ಈ ಒಂದು ನಿಟ್ಟಿನಲ್ಲಿ ನಾವೇನು ಮಾಡಬೇಕಾಗುತ್ತೆ, ಪ್ರತಿಯೊಬ್ಬರ ಮನೆಯ ಹೆಣ್ಣು ಮಕ್ಕಳ ಒಂದು ಸ್ಥಿತಿಯನ್ನು ಗಮನಿಸ್ತಾ ಹೋದಾಗ ಸೊ ಆ ಮಕ್ಕಳು ಅದನ್ನು ಎದುರಿಸುವಂತಹ ಶಕ್ತಿಯನ್ನು ನಾವು ಹೆಚ್ಚಾಗಿ ತುಂಬಿಸ್ಬೇಕಾಗತ್ತೆ. ಸೊ ಸ್ತ್ರೀಯರನ್ನು ನಾವು ಮೂರು ದೃಷ್ಟಿಕೋನದಿಂದ ನಾವು ನೋಡ್ತೇವೆ. ಒಂದು ಕರ್ತೃತ್ವ, ಒಂದು ಏನು ತಾಯತ್ವ, ಅಥವಾ ಒಂದು ಮೂರನೇದು ನೇತೃತ್ವ ಅಂತ. ಹುಟ್ಟಿಗೆ ಕಾರಣಕರ್ತಳು ತಾಯಿಯಾಗಿರ್ತಾಳೆ, ನಂತರ ಸಾಕುವ ಸಲಹುವ ಜವಾಬ್ದಾರಿ ಕೂಡ ತಾಯಿಯದ್ದಾಗಿರುತ್ತೆ. ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮಾಡುವಂತಹದ್ದು ಕೂಡ ಒಬ್ಳು ಸ್ತ್ರೀಯೇ ಆಗಿರ್ತಾಳೆ. ಗಾದೆ ಮಾತುಗಳೇ ಇದ್ದಾವೆ, ಹೆಣ್ಣೊಂದು ಕೆಲವೊಂದು ಗಾದೆ ಮಾತುಗಳನ್ನ ನೋಡಿದಾಗ ನಾರಿ ಮುನಿದರೆ ಮಾರಿ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ, ನಂತರ ಮನೆಯ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು, ಹೀಗೆ ಇನ್ನಿತರ ಒಂದು ಗಾದೆ ಮಾತುಗಳೇನಿದಾವೆ, ಕಲಿತ ಹೆಣ್ಣು ಸಮಾಜದ ಕಣ್ಣು ಅಥವಾ ದೇಶದ ಕಣ್ಣು ಅನ್ನುವಂತಹ ಕೆಲವೊಂದು ಒಳ್ಳೆ ಒಳ್ಳೆಯ ವಿಚಾರಗಳ ಒಂದು ಗಾದೆ ಮಾತುಗಳನ್ನೆಲ್ಲವನ್ನು ನೋಡುವಾಗ ಈ ಪ್ರಚಲಿತ ವಿದ್ಯಮಾನಗಳನ್ನು ನಾವು ಗಮನಿಸಿದಾಗ ಇವೆಲ್ಲವೂ ಸುಳ್ಳಾಗ್ತಾ ಇದೆ ಅಂತ ಅನ್ಸುತ್ತೆ. ಮಕ್ಕಳಿಗೆ ನಾವು ಸ್ವತಃ ನಮ್ಮ ಒಂದು ರಕ್ಷಣೆಯನ್ನು ಕೊಡೋದ್ರಲ್ಲಿ ನಾವು ಹಿಂದುಳಿತಾ ಇದ್ದೀವಿ. ನಾವು ಒಂದು ರೀತಿಯಲ್ಲಿ ನಿಷ್ಪ್ರಯೋಜಕರಾಗಿ ಇದ್ದೀವಿ ಅಂತಲೇ ಅನಿಸುತ್ತೆ. ಮಕ್ಕಳು ನೋಡಿ, ಸ್ವೇಚ್ಛಾಚಾರವಾಗಿ ಬೆಳೀತಿರುವಂತಹ ಹೆಣ್ಣು ಮಕ್ಕಳಿದ್ದಾರೆ, ತುಂಬ ಶ್ರೀಮಂತರ ಹೆಣ್ಣು ಮಕ್ಕಳು ಕೂಡ ಇದ್ದಾರೆ. ಆದರೆ ಬಡವರ ಹೆಣ್ಣು ಮಕ್ಕಳು ಈ ಒಂದು ಶೋಷಣೆಗಳು ಅನ್ಯಾಯಗಳು ನಡೀತಾನೆ ಇರುತ್ತೆ ಹೆಣ್ಮಕ್ಳ ಮೇಲೆ.
ಬಹುಶಃ ಸಮಾಜ ರಕ್ಷಕರು ನಮ್ಮನ್ನ ರಕ್ಷಣೆ ಮಾಡಿಲ್ಲದೆ ಹೋದ್ರೂ ಕೂಡ ಅಷ್ಟೇ, ನಮ್ಮ ಮಕ್ಕಳನ್ನ ನಾವು ರಕ್ಷಣೆ ಮಾಡಲೇಬೇಕಾಗತ್ತಲ್ವಾ? ನಮ್ಮ ಮನೆಯ ಹೆಣ್ಣುಮಕ್ಕಳನ್ನ ನಾವು ರಕ್ಷಣೆ ಮಾಡಲೇಬೇಕು. ಅದು ಚಿಕ್ಕ ಮಕ್ಕಳು, ಹೆಣ್ಣುಮಕ್ಕಳು ಅಥವಾ ಮಹಿಳೆಯರಾಗಿರ್ಬೋದು ಅಥವಾ ವಯಸ್ಸಾದವರಾಗಿರ್ಬೋದು, ಯಾರಾದ್ರೂ ಆಗಿರಬಹುದು. ಮನಸ್ಥಿತಿಗಳು ಚೆನ್ನಾಗಿಲ್ಲ ಅಂತ ಹೇಳಿದಾಗ, ವಿಕೃತ ಮನಸ್ಥಿತಿಗಳು ಹೆಚ್ಚಾದಾಗ ಸಮಾಜದಲ್ಲಿ, ದೇಶದಲ್ಲಿ ನಾವು ನಮ್ಮನ್ನು ರಕ್ಷಣೆ ಮಾಡುವಂತಹದ್ದೇನಿದೆ ಹೆಚ್ಚಾಗಿ, ಅದಕ್ಕೋಸ್ಕರ ಏನೆಲ್ಲ ಒಂದು ಯೋಜನೆಗಳನ್ನು ಮಾಡ್ಕೊಳ್ಬಹುದೋ ಅವೆಲ್ಲವನ್ನು ನಾವು ಮಾಡಿಕೊಳ್ಳೇಬೇಕಾಗತ್ತೆ. ಪೊಲೀಸರನ್ನ ಅಥವಾ ಸಮಾಜ ರಕ್ಷಕರನ್ನ ನಾವು ಕಾಯುವ ಅಗತ್ಯ ಇಲ್ಲ ಅಂತ ಅನಿಸ್ತಲ್ವ? ಸಾಮಾನ್ಯವಾಗಿ ಎಲ್ಲ ಒಂದು ಸಂದರ್ಭಗಳು, ಸನ್ನಿವೇಶಗಳನ್ನು ನಾವು ಗಮನಿಸಿದಾಗ ಹಾಗೆ ಅನಿಸುತ್ತೆ ಅದು. ಇಲ್ಲಿ ನೋಡಿ, ಪ್ರತಿಯೊಂದು ಸನ್ನಿವೇಶ ಸಂದರ್ಭಗಳನ್ನು ನಾವು ಗಮನಿಸಿದಾಗ ಅನ್ಯಾಯಕ್ಕೊಳಗಾದಂತಹ, ಶೋಷಣೆಗೊಳಗಾದಂತಹ, ಬಲಾತ್ಕಾರಕ್ಕೆ ಒಳಗಾದಂತಹ ಒಂದು ಹೆಣ್ಣು ಮಕ್ಕಳು ಏನಿದ್ದಾರೆ ಅವರಿಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಒಂದು ರೀತಿಯಾದಂತಹ ಒಳ್ಳೆಯ ರೀತಿಯಾದಂತಹ ಒಂದು ನ್ಯಾಯವನ್ನ ಒದಗಿಸುವಲ್ಲಿ ವಿಫಲವಾಗ್ತಾ ಇದೆ. ಯಾಕೆ ಇಷ್ಟೇನೆ, ದುಡ್ಡಿರೋರಿಗೆ ಕಾಲ, ದುಡ್ಡಿರೋರಿಗೆ ನ್ಯಾಯಾಂಗ ವ್ಯವಸ್ಥೆ ಇಲ್ಲಿಯ ಈಗಿನ ಒಂದು ಪರಿಸ್ಥಿತಿಯಲ್ಲಿ ಉಂಟಾಗಿರುವಂಥದ್ದು. ಹಾಗೆ ನೋಡಿದರೆ ನೋಡಿ, ಬ್ರಿಟಿಷರ ಒಂದು ಆಡಳಿತ ಏನಿದೆ, ಆ ಒಂದು ಆಡಳಿತದಲ್ಲಿ ಹೆಣ್ಣು ಮಕ್ಕಳ ಸ್ಥಿತಿಯನ್ನು ಸುಧಾರಿಸೋದಿಕ್ಕೆ ಕಾರಣೀಭೂತವಾಗಿದೆ ಅಂತ ಹೇಳ್ಬೋದು. ಹೇಗೆ, ಯಾವ ನಿಟ್ಟಿನಲ್ಲಿ ಅಂತ ಹೇಳಿದ್ರೆ, ಸತಿ ಪದ್ಧತಿಯ ಒಂದು ನಿಷೇಧ ಆಯಿತು. ಬಾಲ್ಯ ವಿವಾಹ ಪದ್ಧತಿ ಏನಿದೆ ಆ ಒಂದು ಪದ್ಧತಿಯನ್ನು ನಿಷೇಧಿಸಿ, ಅಂದರೆ 14 ವರ್ಷದ ಹುಡುಗ ಹುಡುಗಿಯರ ವಿವಾಹವನ್ನು ಅವರು ನಿಷೇಧಿಸಿದ್ರು. ಸೊ ಅವಾಗ ನಮ್ಗೆ ಅರ್ಥ ಆಗುತ್ತೆ, ಇವರು ಒಂದು ಸ್ತ್ರೀಯರಿಗೆ ಕೊಟ್ಟಿರುವಂತಹ ಒಂದು ಅಥವಾ ಹೆಣ್ಣು ಮಕ್ಕಳಿಗೆ ನೀಡಿರುವಂತಹ ಒಂದು ಸುಧಾರಣೆಗಳನ್ನು ನೋಡುವಾಗ ಬ್ರಿಟಿಷರ ಕಾಲ ಕೂಡ ಅಷ್ಟೇ, ಕಾಲಘಟ್ಟ ಕೂಡ ಅಷ್ಟೇ, ಹೆಣ್ಣು ಮಕ್ಕಳಿಗೆ ಹೆಚ್ಚಿನ ರೀತಿಯಾದಂತಹ ಗೌರವವನ್ನು ಕೊಡ್ತಾ ಇದ್ದಿರುವಂತಹದ್ದು. ನೋಡಿ, ಸನಾತನ ಧರ್ಮದಲ್ಲಿ ನಾವು ಧರ್ಮವನ್ನು ಗಮನಿಸಿದಾಗ ಮಹಿಳೆಯರನ್ನ ಅಥವಾ ಸ್ತ್ರೀಯರನ್ನ ಅಬಲೆ ಅಂತ ಹೇಳಿ ಕರೆದು ಅವರಿಗೆ ನೀಡಬೇಕಾದಂತಹ ಗೌರವಗಳನ್ನ ಕೊಡ್ತಾ ಇದ್ರು. ನಮಗೆ ಗೊತ್ತೇ ಇದೆ, ಯತ್ರ ನಾರ್ಯಸ್ತು ಪೂಜಂತೆ ಅನ್ನುವಂತಹ ಒಂದು ಶ್ಲೋಕ ಇದೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಗುರು ಬ್ರಹ್ಮ ಗುರು ವಿಷ್ಣು ಅನ್ನುವಂತಹ ಶ್ಲೋಕದಲ್ಲೂ ಕೂಡ ಗುರುಗಳಿಗೆ ಒಂದು ನೋಡಿ, ಇವೆಲ್ಲವನ್ನು ನೋಡುವಾಗ ಸನಾತನ ಧರ್ಮದಲ್ಲಿ ಸಜ್ಜನಿಕೆಯನ್ನ ತಿಳಿಸಿಕೊಡುವಂತಹ ಹೆಚ್ಚಿನ ಪ್ರಯತ್ನ ಆಗ್ತಾ ಇತ್ತು. ಆದರೆ ಈಗಿನ ಪ್ರಚಲಿತ ಜಗತ್ತಿನಲ್ಲಿ, ಪ್ರಸ್ತುತ ಜಗತ್ತಿನಲ್ಲಿ ಆ ರೀತಿಯಾದಂತಹ ಯಾವುದೇ ರೀತಿಯಾದಂತಹ ಪ್ರಯತ್ನಗಳು ಖಂಡಿತ ಆಗ್ತಾ ಇಲ್ಲ. ಯಾಕೆ ಅಂತ ಹೇಳಿದ್ರೆ, ಎಲ್ಲರಿಗೂ ಏಕರೂಪವಾದಂತಹ ನ್ಯಾಯಾಂಗ ವ್ಯವಸ್ಥೆ ಇದೆ, ಆದರೆ ಆ ನ್ಯಾಯವನ್ನ ಕೊಡಿಸುವಲ್ಲಿ ವಿಫಲರಾಗ್ತಾ ಇದ್ದಾರೆ ಅನ್ನುವಂತಹದ್ದು ನಾವು ಗಮನಿಸಲೇಬೇಕಾಗುತ್ತೆ.
ನಾರಿಯರ ಪಾಡು ನಾಯಿ ಪಾಡು ಅಂತ ಸುಮ್ಮನೆ ಹೇಳೋದಿಲ್ಲ. ಯಾಕೆ ಅಂತ ಹೇಳಿದರೆ, ಸಮಾಜ, ಈಗಿನ ಸಮಾಜ ಸ್ತ್ರೀ ವಿರೋಧಿ ಸಮಾಜ ಅಂತ ಹೇಳ್ಬೋದು. ಈಗಿನ ಸಮಾಜ ಅಂತ ಅಲ್ಲ, ಕತೆಗಳಲ್ಲಿ ಕೆಲವೊಂದು ಪುರಾಣ ಕತೆಗಳಲ್ಲಿ ನಾವು ನೋಡಿರ್ತೀರ. ಅದರಲ್ಲಿ ಮೊದಲನೇದು ಯಾವುದು ಅಂತ ಹೇಳಿದರೆ, ಸತ್ಯ ಹರಿಶ್ಚಂದ್ರ ಮಹಾರಾಜರು ಸತ್ಯವಂತ ಅಂತಲೇ ಹೆಸರುವಾಸಿಯಾದವರು. ಆ ಒಂದು ಸತ್ಯಕ್ಕೋಸ್ಕರನೇ ಹೆಂಡತಿಯನ್ನು ಬಿಖಾರಿ ಮಾಡಿರುವಂತಹದನ್ನ ನೀವು ಕೇಳಿರ್ತೀರಾ, ನೋಡಿರ್ತೀರಾ, ಆ ಕಥೆಯನ್ನು ಓದಿರ್ತೀರ. ಧರ್ಮರಾಯ ಜೂಜಲ್ಲಿ ಸೋತು ಹೆಂಡತಿಯನ್ನ ಪಣಕ್ಕಿಟ್ಟು ಸೋತು ಹೆಂಡತಿಯನ್ನೇ ಬಿಟ್ಕೊಟ್ಟಿರುವಂತಹದನ್ನ ಕೂಡ ಕೇಳಿರ್ತೀರ. ಸೊ ಇವೆಲ್ಲ ಕತೆಗಳನ್ನ ನೋಡುವಾಗ ಸಮಾಜ ಸ್ತ್ರೀಯರಿಗೆ ನೀಡಿ ಒಂದು ಯಾವ ರೀತಿಯಾದಂಥ ಸ್ಥಾನಮಾನಗಳನ್ನು ಕೊಟ್ಟಿದೆ ಅಂತ ಆ ಒಂದು ಆಗಿನ ಕಾಲದಿಂದಲೂ ನೋಡ್ತಾನೇ ಬರ್ತಾ ಇದ್ದೀವಿ. ಒಂದು ಆವಾಗ ಅಂತೂ ಈ ರೀತಿಯಾದಂತಹ ಒಂದು ಶೋಷಣೆಗಳ ಆದರೆ ಇವಾಗದು ಇನ್ನೊಂದು ರೀತಿಯಾದಂತಹ ಶೋಷಣೆಗಳು. ಹೌದು, ಮಹಿಳಾ ಸಬಲೀಕರಣ ಆಗ್ತಾ ಇದೆ, ಆದರೆ ಎಲ್ಲ ಕ್ಷೇತ್ರದಲ್ಲಂತ ಹೇಳಕ್ಕಾಗಲ್ಲ. ಕೆಲವೊಂದು ಕ್ಷೇತ್ರಗಳಲ್ಲಿ ಮಹಿಳೆಯರು ತುಂಬ ಆಳವಾಗಿ ಬೇರೂರ್ತಾ ಇದ್ದಾರೆ, ಪುರುಷರಿಗೆ ಸರಿ ಸಮಾನವಾಗಿ ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ, ಕಾರ್ಯಚಟುವಟಿಕೆಗಳನ್ನು ಸರಿ ಸಮಾನವಾಗಿ ಹಂಚ್ಕೊಂಡು ಮಾಡ್ತಾ ಇದ್ದಾರೆ. ಯಾವುದೇ ರೀತಿಯಾದಂತಹ ಒಂದು ಏನು ಹೇಳೋದು, ಮಹಿಳೆಯರು ಪುರುಷರಿಗಿಂತ ತಾನೇನು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅನ್ನುವಂತಹ ಒಂದು ನಾನಾ ಕ್ಷೇತ್ರಗಳಲ್ಲಿ ಅವರು ಇದ್ದಾರೆ. ಆದರೆ ಕೆಲವೊಂದನ್ನು ತಡೆಯೋದಕ್ಕೆ ಅಸಾಧ್ಯ. ಸ್ತ್ರೀ ಅಂತ ಹೇಳುವಾಗ ಕೆಲವೊಂದು ವಿಚಾರಗಳಲ್ಲಿ ಅವಳದೊಂದು ಕೆಲವೊಂದು ವೀಕ್ನೆಸ್ಗಳು ಇರುತ್ತವಲ್ಲ, ಆ ಪ್ರತಿಭಟಿಸುವಂತಹ ಸಾಮರ್ಥ್ಯ ಒಂದು ಸ್ವಲ್ಪ ಮಟ್ಟಿಗೆ ಕಡಿಮೆ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿಯಾದಂತಹ ಒಂದು ಘಟನೆಗಳು, ಘಟನಾವಳಿಗಳು ನಡೀತಾ ಹೋಗುತ್ತೆ. ಅದು ಇತಿಹಾಸ ಸೇರ್ಕೊಂಡ್ಬಿಡುತ್ತೆ ಅಷ್ಟೇ, ಪರಿಹಾರ ಸಿಗದನ್ನೇ ಇತಿಹಾಸ ಸೇರ್ಕೊಂಡ್ಬಿಡುತ್ತಷ್ಟೆ. ಬೇರೆ ಯಾವುದೇ ರೀತಿಯಾದಂತಹ ಒಂದು ಏನು ಶಿಕ್ಷೆ ಅಥವಾ ಇನ್ನೊಂದು ಮತ್ತೊಂದು ಏನೂ ನಡೆಯೋದಿಲ್ಲ. ಬಡವರಿಗೆ ಬಲ್ಲಿದನಿಗಿರುವಂತಹ ರಾಜಕೀಯ ಬಲ, ಹಣದ ಬಲ, ಆರ್ಥಿಕವಾದಂತಹ ಬಲ, ನೈತಿಕವಾದಂತಹ ಬಲ ಯಾವುದು ಕೂಡ ಇಲ್ಲದ ಕಾರಣ ಅವರಿಗೆ ಸಿಗಬೇಕಾದಂತಹ ಒಂದು ನ್ಯಾಯ ಸಿಗ್ತಾ ಇಲ್ಲ. ನಾವು ಎಷ್ಟೇ ಹೋರಾಟ ಮಾಡಲಿ, ಪ್ರಪಂಚ ಜಗತ್ತಿನಾದ್ಯಂತ ಪ್ರಚಾರಕ್ಕೊಳಗಾಗುವಂತಹ ಹೋರಾಟವನ್ನು ಮಾಡಲಿ, ಖಂಡಿತವಾಗ್ಲೂ ಬಡವರಿಗೆ ನ್ಯಾಯ ಸಿಗೋದೇ ಇಲ್ಲ. ಉದಾಹರಣೆಗಳೆಲ್ಲವೂ ಕೂಡ ನಮ್ಮ ಕಣ್ಮುಂದೆ ಇರುವಂತಹದ್ದು. ಹಾಗಾಗಿ ಅದನ್ನು ನಾವು ಆ ರೀತಿಯಾಗಿ ನಾವು ವಿವರಿಸೋದಕ್ಕೆ ಸಾಧ್ಯ ಆಗುತ್ತೆ, ವರ್ಗೀಕರಿಸೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಿ ಕೇವಲ ಸೌಜನ್ಯಳಿಗೆ ಆದಂತಹ ಒಂದು ಅನ್ಯಾಯ ಮಾತ್ರ ಅಲ್ಲ, ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ಕಣ್ಣಿಗೆ ಒಂದಷ್ಟು ಕಾಣಬಹುದು, ಕಣ್ಣಿಗೆ ಕಾಣದಂತಹ ಒಂದು ಅತ್ಯಾಚಾರಗಳಿಗೆ ಎಷ್ಟೋ ಇರಬಹುದು. ಅದನ್ನು ಮುಚ್ಚಿ ಹಾಕಿ ಮುಂದುವರಿಸೋದಿಕ್ಕೆ ಸಾಧ್ಯ ಆಗದಂತಹ ಒಂದು ಬಹಳಷ್ಟು ವಿಚಾರಗಳಿರ್ಬೋದು. ಆದರೆ ನಮ್ಮ ಕಣ್ಮುಂದೆ ಕಾಣುವಂಥದ್ದನ್ನ ನಾವು ಮಾತಾಡ್ಬೋದು, ಕಣ್ಮುಂದೆ ಕಾಣದಂತಹ ಒಂದು ಅದೆಷ್ಟೋ ಒಂದು ದೌರ್ಜನ್ಯಗಳು, ಶೋಷಣೆಗಳನ್ನು ನಾವು ಅದನ್ನು ಹೇಳೋದಿಕ್ಕೂ ಸಾಧ್ಯ ಆಗೋದಿಲ್ಲ, ವ್ಯಕ್ತಪಡಿಸೋದಿಕ್ಕೂ ಸಾಧ್ಯ ಆಗೋದಿಲ್ಲ, ಜೊತೆಗೆ ಚರ್ಚಿಸೋದಿಕ್ಕೂ ಕೂಡ ನಾವು ಹೋಗೋದಿಲ್ಲ. ಹಾಗಾಗಿ ಇಲ್ಲಿ ಹೆಣ್ಣು ಮಕ್ಕಳ ಒಂದು ಸಬಲೀಕರಣ ಆಗ್ತಾ ಇದೆ ಅಂತ ನಾವು ಅಂದ್ಕೊಳ್ತೀವಿ. ಹೌದು, ಗಂಡು ಮಕ್ಕಳ ಒಂದು ಸರಿಸಮಾನವಾಗಿ ಹೆಣ್ಮಕ್ಳು ಬೆಳೀತಾ ಇದ್ದಾರೆ. ಆದರೆ ಕೆಲವೊಂದು ವಿಚಾರಗಳಲ್ಲಿ ಹೆಣ್ಮಕ್ಳು ಕೆಲವೊಂದು ವಿಚಾರಗಳನ್ನ ಪ್ರತಿಭಟಿಸೋದಕ್ಕಾಗದೆ, ಅತ್ಯಾಚಾರಗಳನ್ನು ಒಂದು ಪ್ರತಿಭಟಿಸಿಕೊಳ್ಳಕ್ಕಾಗದೇನೆ ನೋವನ್ನು ಅನುಭವಿಸುವಂತಹದ್ದು ಬಹಳಷ್ಟು ಹೆಣ್ಣು ಮಕ್ಕಳಿದ್ದಾರೆ, ಸ್ತ್ರೀಯರಿದ್ದಾರೆ. ಏನು ಮಾಡೋಕ್ಕಾಗುತ್ತೆ? ಅದಕ್ಕೆ ನಮಗೆ ರೀಸನ್ನೇ ಕೊಟ್ಬಿಡ್ತಾರೆ. ಏನು ಇವಾಗ ರೀಸನ್ ಒಂದೇ, ಈಗಿನ ಸ್ತ್ರೀಯರು ಅಥವಾ ಹೆಣ್ಮಕ್ಳು ಏನಿರ್ತಾರೆ, ಬಟ್ಟೆಗಳು ಹಾಕುವಂತಹ ಬಟ್ಟೆಗಳಿಂದ ಹೆಚ್ಚಿನದಾಗಿ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ ಅನ್ನುವಂತಹದ್ದು ಆದಷ್ಟು ಹೇಳ್ತಾರೆ. ಅದಕ್ಕೆ ರೀಸನೇ ಒಂದು ಅತ್ಯಾಚಾರಗಳಾಗಿರ್ಬೋದು ಅಥವಾ ಬಲಾತ್ಕಾರಗಳಾಗಿರ್ಬೋದು ಅಥವಾ ಶೋಷಣೆಗಳಾಗಿರ್ಬೋದು ಅಥವಾ ದೌರ್ಜನ್ಯಗಳಾಗಿರ್ಬೋದು. ಅದಕ್ಕೆಲ್ಲ ಕಾರಣ ಸ್ತ್ರೀ ಅನ್ನುವಂತಹ ಒಂದು ಪಟ್ಟ ಇದ್ದಿದ್ದೆ. ಆದರೆ ನನಗೆ ಒಂದು ಅನ್ಸೋದು ಇಷ್ಟೇನೆ, ಹೌದು ಇರಬಹುದೇನೋ, ಈಗಿನ ಒಂದು ಜನ್ರೇಷನ್ ಹಾಕುವಂತಹ ಅರೆ ಬರೆ ಬಟ್ಟೆಗಳೇನಿರ್ತವೆ ಅದು ಒಂದು ರೀಸನ್ ಅಂತ ಇರಬಹುದು ಕೆಲವೊಂದು ದೃಷ್ಟಿಯಲ್ಲಿ. ಆದರೆ ಚಿಕ್ಕ ಪುಟ್ಟ ಹೆಣ್ಣು ಮಕ್ಕಳು ಯಾವ ರೀತಿಯಾದಂಥ ಬಟ್ಟೆಗಳು ಹಾಕಿರ್ತಾರೆ? ಹಣ್ಣು ಹಣ್ಣು ಮುದುಕಿಯರು ಅಥವಾ ವಯಸ್ಸಾದಂತಹ ಒಂದು ಮುದುಕಿಯರೇನಿರ್ತಾರೆ ಅವ್ರು ಯಾವ ರೀತಿಯಾದಂತಹ ಬಟ್ಟೆಗಳನ್ನು ಹಾಕಿರ್ತಾರೆ? ಆದರೆ ಅತ್ಯಾಚಾರಗಳು ಅಂತಹ ಪುಟ್ಟ ಮಕ್ಕಳಲ್ಲೂ ಆಗುತ್ತೆ, ಅಷ್ಟು ವಯಸ್ಸಾದ ಮುದುಕಿಯರಿಗೂ ಆಗುತ್ತಲ್ವಾ?
ಸೊ ಆ ಒಂದು ದೃಷ್ಟಿಕೋನದಲ್ಲಿ ನೋಡಿದಾಗ ಇದಕ್ಕೆಲ್ಲ ಕಾರಣ ವಿಕೃತ ಮನಸ್ಸು. ಈ ವಿಕೃತ ಮನೋಸ್ಥಿತಿಯವರು ತಮ್ಮ ಮನೆಯಲ್ಲೂ ಸ್ತ್ರೀಯರಿದ್ದಾರೆ, ತನ್ನನ್ನು ಹೆತ್ತಿದ್ದು ತಾಯಿ ಅನ್ನುವಂತಹ ಒಂದು ಆಲೋಚನೆ ಅವರಿಗೆ ಬರೋದೇ ಇಲ್ಲ. ತನ್ನ ಬೆನ್ನ ಹಿಂದೆ ಅಥವಾ ಅಕ್ಕ ತಂಗಿಯರು ಇರ್ತಾರೆ ಅನ್ನುವಂತಹ ಆಲೋಚನೆಗಳು ಬರೋದೇ ಇಲ್ಲ. ಆ ಕ್ಷಣದಲ್ಲಿ ಅವರಿಗೇನು ಬೇಕು ಹಾಗೆ ನಡ್ಕೊಂಡ್ಬಿಟ್ಟಿರ್ತಾರೆ. ಅದಕ್ಕೆ ಕಾರಣ ನಮ್ಮ ಒಂದು ನ್ಯಾಯಾಂಗ ವ್ಯವಸ್ಥೆಯ ಒಂದು ಅವ್ಯವಸ್ಥೆ ಅಂತಲೇ ಹೇಳ್ಬೋದು. ನಿರಪರಾಧಿಯನ್ನ ಅಪರಾಧಿಯಾಗಿ ಬಿಂಬಿಸಿ ಶಿಕ್ಷಿಸುವಂತಹ ಒಂದು ನ್ಯಾಯ ನೀತಿ ಈಗಿನ ಒಂದು ಪರಿಸ್ಥಿತಿಯಲ್ಲಿರೋದ್ರಿಂದ ಹೆಚ್ಚಾಗ್ತಾ ಇದೆ. ರಕ್ತ ಪಿಪಾಸಿಗಳು ಹೆಚ್ಚಾಗ್ತಾ ಇದೆ. ರಕ್ತ ಹೀರುವಂತಹ ಒಂದು ಕ್ರಿಮಿಗಳು ಏನಿರ್ತಾರೆ, ಪಿಪಾಸಿಗಳು ಅಂತ ನಾವೇನು ಕರಿತೀವಿ, ಹೆಚ್ಚಾಗ್ತಾನೆ ಇರ್ತಾರೆ. ಖಂಡಿತವಾಗ್ಲೂ ಕಠಿಣವಾದ ಘೋರವಾದಂತಹ ಶಿಕ್ಷೆಯನ್ನ ಅಂಥ ಅಪರಾಧಿಗಳಿಗೆ ನೀಡಿದರೆ ಬಹುಶಃ ಕ್ರಮೇಣ ಕಡಿಮೆ ಆಗ್ಬಹುದೇನೋ ಈ ರೀತಿಯಾದಂತಹ ಒಂದು ದೌರ್ಜನ್ಯಗಳು, ಸೌಜನ್ಯಳೇ ಆಗಾದಂತಹ ಒಂದು ದೌರ್ಜನ್ಯ ರೀತಿಯಾದಂತಹ ಒಂದು ಅತ್ಯಾಚಾರಗಳೇನಿರ್ತವೆ, ಆ ರೀತಿಯಾದಂತಹ ಅತ್ಯಾಚಾರಗಳು ಕಡಿಮೆ ಆಗಬಹುದೇನೋ, ತಡಿಬಹುದೇನೋ. ಇದಕ್ಕೆಲ್ಲ ಅಡಿಪಾಯ ನೋಡಿ. ಇವಾಗ ನನಗೆ ಅನ್ಸೋದು, ಧರ್ಮಗಳು ಏನಿರ್ತವೆ, ಈಗ ಹಿಂದೂ ಧರ್ಮದ ಯುವತಿಗೆ ಅನ್ಯಾಯ ಆಗಿದೆ ಅಂತ ಹೇಳುವಾಗ ಮುಸಲ್ಮಾನ ಧರ್ಮದವರು ಧ್ವನಿ ಎತ್ತುವ ಹಾಗಿಲ್ಲ. ಎತ್ತಿದ್ರೆ ಅದಕ್ಕೊಂದು ರೀತಿಯಾದಂತಹ ಅರ್ಥಗಳನ್ನು ಕಲ್ಪಿಸಿಕೊಟ್ಟು ಇನ್ನೊಂದು ರೀತಿಯಲ್ಲಿ ಅದನ್ನು ಬಿಂಬಿಸುವಂತಹ ಒಂದು ಶಕ್ತಿಗಳೇ ಹೆಚ್ಚಾಗಿರೋದ್ರಿಂದ ಅದನ್ನು ಪ್ರತಿಭಟಿಸಿ ಧ್ವನಿ ಎತ್ತುವಂತಹ ಒಂದು ಕಾರ್ಯಗಳು ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ. ಹೇಗಪ್ಪ ಹೇಳೋದು, ಹೇಗಪ್ಪ ಇದರ ಬಗ್ಗೆ ಮಾತನಾಡೋದು ಅನ್ನುವಂಥದ್ದು. ಕೆಲವೊಬ್ಬರು ಧೈರ್ಯ ಮಾಡಿ ಮುನ್ನುಗ್ಬಹುದೇನೋ, ಆದರೆ ಇನ್ನು ಕೆಲವೊಬ್ಬರು ಆ ರೀತಿಯ ಆಲೋಚನೆಗಳನ್ನು ಕೂಡ ಮಾಡೋದಕ್ಕೆ ಹೋಗೋದೇ ಇಲ್ಲ. ಸೊ ಇದು ನನ್ನ ಒಂದು ಪುಟ್ಟ ಅಭಿಪ್ರಾಯ ಅಷ್ಟೇ. ನಿಮ್ಮೆಲ್ಲರಿಗೂ ಹೇಗೆ ಅನಿಸುತ್ತೆ ಅಂತ ಗೊತ್ತಿಲ್ಲ. ನನಗೆ ಅನಿಸಿದ್ದು ನಾನು ನಿಮ್ಮ ಮುಂದೆ ವ್ಯಕ್ತಪಡಿಸಿರುವಂತಹದ್ದು. ಖಂಡಿತವಾಗ್ಲೂ ಏಕರೂಪದ ಒಂದು ಕಾನೂನು ವ್ಯವಸ್ಥೆ ಏನಿದೆ, ಆ ಏಕರೂಪದ ಒಂದು ಕಾನೂನು ವ್ಯವಸ್ಥೆಯಲ್ಲಿ ಸರ್ವರು ಕೂಡ ಒಂದೇ ಅನ್ನುವಂತಹ ನಿಟ್ಟಿನಲ್ಲಿ ಆ ನ್ಯಾಯಾಂಗ ವ್ಯವಸ್ಥೆ ಎಲ್ಲರಿಗೂ ಒಂದೇ ರೀತಿಯಾದಂತಹ ಒಂದು ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ಕಾರ್ಯವೆಸಗ್ತಾ ಹೋದರೆ ಬಹುಶಃ ಅಪರಾಧಗಳು, ಅತ್ಯಾಚಾರಗಳು, ಶೋಷಣೆಗಳು, ದೌರ್ಜನ್ಯಗಳು ಕಡಿಮೆ ಆಗ್ಬಹುದೇನೋ ನನಗೆ ಅನಿಸೋದಿಷ್ಟೇ. ಸೊ ಧನ್ಯವಾದಗಳು. ಜೈ ಶ್ರೀರಾಮ್.